ನಮಸ್ತೆ ಬಂಧುಗಳೇ, ಟ್ರಂಪ್ನ ಮಾನ ಮರ್ಯಾದೆ ನೀವಳಿಸಿ ತೆಗೆದಿರೋ ಇಂಟ್ರೆಸ್ಟಿಂಗ್ ವಿಷಯ ಇರೋ ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ. ನಾನು HN Chandrashekhar. ಸ್ನೇಹಿತರೆ, ದಯಮಾಡಿ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರುಗಳು ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ತಪ್ಪದ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಒಂದು ಯಾವುದೋ ಒಂದು ಮೂವಿನಲ್ಲಿ ಒಂದು ಡೈಲಾಗ್ ಇದೆ, ಇಲ್ಲಿವರೆಗೂ ನನ್ನ ದೋಸ್ತಿ ನೋಡಿದ್ದೆ, ಇನ್ನು ನನ್ನ ದುಶ್ಮನಿ ನೋಡು ಅಂತ. ಒಂದು ರೀತಿಲಿ modi ಕೊಡ್ತಿರೋ ಟಕ್ಕರು ಟ್ರಂಪ್ಗೆ ಅದೇ ರೀತಿ ಇದೆ. ಇಲ್ಲಿವರೆಗೂ ಟ್ರಂಪ್ ಭಾರತದ ದೋಸ್ತಿ ನೋಡಿದ್ರು, modi ದೋಸ್ತಿ ನೋಡಿದ್ರು. ಈಗ ಚಿಲ್ಲರೆ ಆಟ ಆಡೋಕ್ಕೋಗಿ ಭಾರತದ ತಾಕತ್ತು ನೋಡ್ತಾವ್ರೆ, modi ಯ ದಮ್ನ ನೋಡ್ತಾವ್ರೆ. ಇಡೀ ಜಗತ್ತಿನ ಇತಿಹಾಸದಲ್ಲಿ, ನಾನು ಹೇಳ್ತಾ ಇದ್ದೀನಲ್ಲ, ಜಗತ್ತಿನ ಈವರೆಗಿನ ಇತಿಹಾಸದಲ್ಲಿ ಒಬ್ಬ ಅಮೇರಿಕಾದ ಅಧ್ಯಕ್ಷನಿಗೆ ಯಾವತ್ತೂ ಆಗಿಲ್ಲದೆ ಇರತಕ್ಕಂತಹ ನೋವು, ಅವಮಾನ ಇವತ್ತಾಗಿದೆ ಭಾರತದಿಂದ, modi ಅವರಿಂದ. ನೋಡಿ, ಅಮೇರಿಕ ಅಂದರೆ ಜಗತ್ತಿನ ದೊಡ್ಡಣ್ಣ, ಅಲ್ಲಿನ ಅಧ್ಯಕ್ಷ ಅಂತ ಹೇಳಿದ್ರೆ ಒಂದು ಏನೋ ಆಕಾಶದಿಂದ ಇಳಿದು ಬಂದಿರತಕ್ಕಂತಹ ದೈವ ಅಂತೇಳಿ ಬಹುತೇಕ ಎಲ್ಲ ದೇಶಗಳು ಅನ್ಕೊಂಡ್ಬಿಟ್ಟಿದ್ದಾವೆ, ನೆಚ್ಕೊಂಡ್ಬಿಟ್ಟಿದ್ದಾವೆ. ಅಂತಹ ಅಧ್ಯಕ್ಷರು ಒಂದ್ಸರಿ ನಮ್ಮ ಜೊತೆ ಮಾತಾಡಿದ್ರೆ ಸಾಕು, ನನ್ನ ಕೈ ಕುಲ್ಕಿದ್ರೆ ಸಾಕು ಅಂತೇಳಿ ಹಲವಾರು ದೇಶಗಳ ಅಧ್ಯಕ್ಷಗಳು, ಪ್ರಧಾನಮಂತ್ರಿಗಳು ಕನಸು ಕಾಣ್ತಾ ಇರ್ತಾರೆ. ಅವರೊಂದು ಫೋನ್ ಕಾಲ್ ಬಂದರೆ ಸಾಕು, ನಮ್ಮ ಜೀವನ ಪುನೀತ್ ಆಗೋಯ್ತು ಅಂತ ಹೇಳಿ ಹಲವು ರಾಷ್ಟ್ರಗಳ ಅಧ್ಯಕ್ಷರುಗಳು ಈ ಚಿಂತನೆ ಮಾಡ್ತಿರ್ತಾರೆ. ಅಂತಹ ಟ್ರಂಪ್ ಭಾರತದ modi ಯವರಿಗೆ ಒಂದಲ್ಲ ಎರಡಲ್ಲ 4 ಸಾರಿ ಮಾತಾಡಬೇಕು ಅಂತೇಳಿ ಫೋನ್ ಮಾಡಿದ್ದಾರೆ. 4 ಸಾರಿ ಟ್ರೈ ಮಾಡಿದ್ದಾರೆ. modi ಫೋನ್ ಹತ್ತಿರಕ್ಕೆ ಬರಲಿಲ್ಲ, ಸ್ವೀಕರಿಸಲೇ ಇಲ್ಲ. ಇದಕ್ಕಿಂತ ಅವಮಾನ, ಅದಕ್ಕೆ ಹೇಳಿದ್ದು ಅಮೆರಿಕದ ಅಧ್ಯಕ್ಷರಿಗೆ ಇತಿಹಾಸದಲ್ಲೇ ಯಾವತ್ತೂ ಆಗಿಲ್ಲ. ಆದರೆ ಮಾಡ್ಕೊಂಡಿದ್ಯಾರು? ಇದೇ ಟ್ರಂಪ್. ಯಾವಾಗ ಒಂದು ವಿಶ್ವಾಸ ಅಂತ ಕಳೆದೋದಾಗ ಅದನ್ನು ಮತ್ತೆ ಗೈನ್ ಮಾಡೋದಿದೆಯಲ್ಲ, ಅದು ಲಿಟ್ರಲಿ ಇಂಪಾಸಿಬಲ್. modi ಟ್ರಂಪ್ ಅವ್ರಿಗೆ ಗೌರವ ಕೊಟ್ಟಿದ್ರು, ಭಾರತ ಟ್ರಂಪ್ ಅವ್ರಿಗೆ ಗೌರವ ಕೊಟ್ಟಿತ್ತು. ಅದು ಉಳಿಸ್ಕೊಂಡ ಆ ಮನುಷ್ಯ ಚಿಲ್ಲರೆ ಆಟ ಆಡೋಕ್ಕೋಗಿ ಇವತ್ತು ಇಡೀ ಜಗತ್ತಿನ ಮುಂದೆ ಬಫೂನ್ ಆಗೋದ್ರು. ಎಂತೆಂಥ ಮರ್ಮಾಘಾತ ಮಾಡ್ಲಿಕ್ಕೆ ಹೋದ್ರು ರೀ ಭಾರತಕ್ಕೆ. ಭಾರತದ ವೋಟರ್ಸಿಂದನೇ, modi ಯವರ ಪ್ರಭಾವದಿಂದನೇ ಎಲೆಕ್ಷನ್ ಗೆದ್ದಿದ್ದು ಒಂದರ್ಥದಲ್ಲಿ ಟ್ರಂಪ್. ಭಾರತೀಯರಿಂದ ಗೆದ್ದು ಬಂದು, modi ಯವರಿಂದ ಗೆದ್ದು ಬಂದು ಇವತ್ತು ದೇಶಕ್ಕೇನೆ, ನಮ್ಮ ದೇಶಕ್ಕೇನೆ ಬೆನ್ನಿಗೆ ಚೂರಿ ಹಾಕೋಕೆ ಹೋದರೆ ಒಂದೊಂದು ಆಟಗಳಾಡಿದ್ದು ಇತ್ತೀಚೆಗೆ ಟ್ರಂಪು. ಯಾಕೆ ಭಾರತ ಭಕ್ತಿಲ್ಲ, ನನ್ನ ಮಾತು ಕೇಳ್ತಿಲ್ಲ ಅಂತ ಹೇಳಿ ಪಹಲ್ಗಾಮ್ ದಾಳಿ ಆದಾಗ ಆ ಪಾಕಿಸ್ತಾನವನ್ನು ಖಂಡಿಸ್ಲಿಲ್ಲ ರೀ ಟ್ರಂಪ್. ಯಾವ ಪಾಕಿಸ್ತಾನವನ್ನು? ಪಾಕಿಸ್ತಾನದ ಹೊಡೆತ ಅಮೇರಿಕ ತಿಂದಾಗಿದೆ ಆಗ್ಲೇನೆ. ಇದೇ ಒಸಾಮಾ ಬಿನ್ ಲಾಡನ್ ಅಮೇರಿಕನ ಏನು ಆ ಕಟ್ಟಡಗಳನ್ನೆಲ್ಲ ಧ್ವಂಸ ಮಾಡಿ ಅಲ್ಲಿ ಸಾವಿರಾರು ಜನನ ಬಲಿ ಹಾಕಿ ತಪ್ಪಿಸ್ಕೊಂಡು ಅಡಗಿ ಕುಳಿತಿದ್ದೆಲ್ಲಿ? ಪಾಕಿಸ್ತಾನದಲ್ಲಿ ಆರ್ಮಿ ಹೆಡ್ ಕ್ವಾರ್ಟರ್ನ ಪಕ್ಕ ಅಟೋಟಾಬಾದ್ನಲ್ಲಿ. ಅಮೇರಿಕದ ಶತ್ರುವನ್ನು ಪಾಲಿಸಿ ಪೋಷಿಸಿದಂತಹ ಪಾಕಿಸ್ತಾನ, ಅಂತಹ ಪಾಕಿಸ್ತಾನ ಇವತ್ತು ಟ್ರಂಪ್ಗೆ ಅತ್ಯಾಪ್ಯ ಆಗ್ಬಿಟ್ಟಿದೆ. ಪಹಲ್ಗಾಮ್ನಂತಹ ಒಂದು ಪೈಶಾಚಿಕ ದಾಳಿ ಮಾಡಿದ್ಮೇಲೆ ಕನಿಷ್ಠ ಖಂಡಿಸ್ಲಿಲ್ಲಲ್ಲ ಈ ಟ್ರಂಪ್. ಖಂಡಿಸೋದಷ್ಟೇ ಇರಲಿ, ಅದಾದ ಮೇಲೆ ಪಾಕಿಸ್ತಾನಕ್ಕೆ IMFನ ಸಾಲ ಸಿಗೋ ಹಾಗೆ ಮಾಡಿದ್ರು. ಅದಾದಮೇಲೆ ಫೀಲ್ಡ್ ಮಾರ್ಷಲ್ಲು ಮುನೀರ, ಆ ದೇಶದ ಜನನೇ ಅವನನ್ನು ನೋಡಿ ನಗ್ತಾರೆ, ಅಂಥವನನ್ನು ಒಂದಲ್ಲ ಎರಡು ಸರಿ ಅಮೇರಿಕಾಗೆ ಕರ್ಸ್ಕೊಂಡ್ರು. ಒಂದು ಸರಿ ಅಂತೂ ಊಟನೇ ಏರ್ಪಾಡು ಮಾಡಿಬಿಟ್ಟಿದ್ರು ಅವನಿಗೋಸ್ಕರ. ಯಾವ ಕಾರಣಕ್ಕೆ? ಭಾರತದ ಶತ್ರು ಅನ್ನೋ ಕಾರಣಕ್ಕೆ. ಅದಾದಮೇಲೆ ಭಾರತ ಪಾಕಿಸ್ತಾನದ ಯುದ್ಧ ನಾನೇ ನಿಲ್ಲಿಸ್ತೆ ಅಂತೇಳಿ ಕೊಚ್ಕೊಳ್ಳೋಕೆ ಶುರು ಮಾಡಿದ್ರು. ಭಾರತ ಸರಿಯಾಗಿ ಮರ್ಯಾದೆ ತೆಗೀತು. ಮೊನ್ನೆ ಮೊನ್ನೆ ಪಾರ್ಲಿಮೆಂಟಲ್ಲಿ ನಿಂತ್ಕೊಂಡು modiಯವರು ಕೂಡ ಹೇಳ್ಬಿಟ್ರು, ಯಾವುದೇ ಮೂರನೇ ವ್ಯಕ್ತಿಯ ಅಥವಾ ಮೂರನೇ ದೇಶದ ಹಸ್ತಕ್ಷೇಪ ಇರಲೇ ಇಲ್ಲ ಅಂತೇಳಿ. ಇದಕ್ಕಿಂತ ಅವಮಾನ ಬೇಕಾ? ಈ ಅವಮಾನ ತಡ್ಕೊಳ್ಳೋಕ್ಕಾಗದೆ ಟ್ರಂಪ್ ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ, ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೋಸ್ಕರ ಭಾರತದ ಮೇಲೆ ತಾರೀಫ್ ಮೇಲೆ ತಾರೀಫ್ ಹಾಕಿದ್ರು. ಕಾರಣ ಹೇಳಿದ್ದು ರಷ್ಯಾ ಆಯಿಲ್ ಪರ್ಚೇಸ್ ಮಾಡ್ತಿದ್ದೀರಿ ಅಂತ ಹೇಳಿ. ನೋಡಿ, ಟ್ರಂಪ್ ಹೇಳ್ತಿರೋದು ಸುಳ್ಳು ಸುಳ್ಳು ಅಂತ ಭಾರತದ ಎಕ್ಸ್ಟರ್ನಲ್ ಮಿನಿಸ್ಟ್ರಿ, ಸರ್ಕಾರ, ರಕ್ಷಣಾ ಸಚಿವರು, ಕಡೆಗೆ ಪ್ರಧಾನಮಂತ್ರಿಗಳೇ ಹೇಳಿದ್ರು ಕೂಡ ರಾಹುಲ್ ಗಾಂಧಿಗೆ ನಂಬಿಕೆನೇ ಇರಲಿಲ್ಲ. ಯಾವಾಗಲೂ ಹೀಯಾಳ್ಸೋದು ಭಾರತವನ್ನು, ಟ್ರಂಪ್ ಕೆದ್ರಕೊಂಬಿಟ್ರಿ, ಟ್ರಂಪ್ ಕೆದ್ರಕೊಂಬಿಟ್ರಿ ಅಂತೇಳಿ. ಇವತ್ತು ಟ್ರಂಪ್ ನಾಲ್ಕು ನಾಲ್ಕು ಸಾರಿ ಫೋನ್ ಮಾಡಿದ್ರು ಕ್ಯಾರೆ ಅಂದಿರೋದು ಯಾರು ಹೇಳಿ? ಇದೇ ದಮ್ಮಿರ್ತಕ್ಕಂಥ ಭಾರತ ರೀ, ದಮ್ಮಿರೋ ಪ್ರಧಾನಿ modi. ನೀವಾಗಿದ್ರೆ ಹೋಗಿ ಬೂಟ್ ನೆಕ್ಬಿಟ್ಟಿರ್ತಿದ್ರಿ ಇಷ್ಟೊತ್ತಿಗೆ. ಆಗಿದೆ ಇದು 1981ರಲ್ಲಿ ಇಸ್ರೇಲ್ ಹೇಳಿತ್ತು, ಪರಮಾಣು ದಾಳಿ ಮಾಡಿಬಿಟ್ಟು ಪಾಕಿಸ್ತಾನ ಉಡಿಸ್ ಮಾಡೋಣ ಬನ್ನಿ ಅಂತ ಹೇಳಿ. ಇಂದಿರಾ ಗಾಂಧಿ ಅವರಿಗೆ ಓಪನ್ ಆಫರ್ ಕೊಟ್ಟಿತ್ತು ಇಸ್ರೇಲು, ನಾವು ಹೊಡಿತೀವಿ ನಮ್ಮ ಜೊತೆ ನಿಲ್ಲಿ ಅಂತೇಳಿ. ಯಾವಾಗ ಅಮೇರಿಕ ಅಧ್ಯಕ್ಷಂದು ಫೋನ್ ಬಂತು ಇಂದಿರಾ ಗಾಂಧಿಗೆ, ಗಪ್ಚುಪ್. ಇಂಥ ಹೇಡಿ ಕಾಂಗ್ರೆಸ್ ನಿಮ್ಮದು. ಅದಿರಲಿ, ಅಕಸ್ಮಾತ್ 4 ಸರಿ ಫೋನ್ ಬಂದಿತ್ತು ಟ್ರಂಪ್ದು, modi ಲಿಫ್ಟ್ ಮಾಡಿಲ್ಲ, modi ಮಾತಾಡಿಲ್ಲ ಅಂಥೇಳಿ ಸರ್ಕಾರನೋ ಅಥವಾ ನಮ್ಮ ಎಕ್ಸ್ಟರ್ನಲ್ ಮಿನಿಸ್ಟ್ರನೂ ಹೇಳಿದರೆ ಈ ರಾಹುಲ್ ಗಾಂಧಿ ಅಂತವ್ರಿಗೆ ಕಾಂಗ್ರೆಸ್ ಅವ್ರಿಗೆ ನಂಬಿಕೆನೇ ಬರ್ತಿರ್ಲಿಲ್ಲ. ಇದನ್ನು ಹೇಳಿದ್ದು ಯಾರು ಗೊತ್ತಾ? ಭಾರತದ ಸರ್ಕಾರ ಅಲ್ಲ, ಜರ್ಮನಿಯ ನ್ಯೂಸ್ ಪೇಪರ್ ಫ್ರಾಂಕ್ಫರ್ಟರ್ ಅಲ್ ಜಮೀನ್ ಅಂತ ಒಂದು ಕ್ರೆಡಿಬಿಲಿಟಿ ಇರ್ತಕ್ಕಂತಹ ನ್ಯೂಸ್ ಪೇಪರು. ಇದಕ್ಕೆ ಮತ್ತೆ ಜಪಾನ್ನ ಒಂದು ನ್ಯೂಸ್ ಏಜೆನ್ಸಿ ಕೂಡ ಇದನ್ನು ಪುಷ್ಟೀಕರಿಸ್ತು. ಜರ್ಮನಿ ನ್ಯೂಸ್ ಪೇಪರ್ ಹೇಳಿದ್ದಕ್ಕೆ ಈಗ ಒಪ್ಪಲೇಬೇಕಾಗಿದೆ ರಾಹುಲ್ ಗಾಂಧಿಗೆ. ಇಡೀ ಜಗತ್ತಲ್ಲಿ ಟ್ರಂಪ್ನ ಮರ್ಯಾದೆ ಹೋಗಿದೆ. ರಷ್ಯಾ ಆಯಿಲ್ ಪರ್ಚೇಸ್ ಮಾಡಿದ್ರೆ ನಾವು ಬಿಡೋದಿಲ್ಲ ನಿಮ್ಮನ್ನ ಅಂದರು. ಭಾರತ ಕೇರ್ ಮಾಡ್ತಾ ನೋಡಿ ಎಂಥ ಇಬ್ಬಂದಿ ನೀತಿ ಟ್ರಂಪ್ದು ಮತ್ತು ವೆಸ್ಟರ್ನ್ ಕಂಟ್ರಿಗಳದು ಅಂತ ಹೇಳಿದ್ರೆ, ಇವತ್ತು ಟ್ರಂಪ್ ಹೇಳ್ತಾರೆ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಿದ್ದೀರಿ ನೀವು ಭಾರತದವರು, ಅದರಿಂದ ನೀವು ಯುಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡ್ತಾ ಇದ್ದೀರಾ, ಉಕ್ರೇನಲ್ಲಿ ಆಗ್ತಿರ್ತಕ್ಕಂಥ ನರಮೇಧಕ್ಕೆ ನಿಮ್ಮ ಫಂಡಿಂಗೇ ಕಾರಣ ಅಂತ ಹೇಳಿ ಭಾರತಕ್ಕೆ ಹೇಳ್ತಾ ಇದ್ದಾರೆ. ಸ್ವಲ್ಪ ಜ್ಞಾನ ಇಟ್ಕೊಂಡು ಮಾತಾಡಬೇಕು ಟ್ರಂಪ್ ಅವರೇ. ಭಾರತಕ್ಕಿಂತ ಅತಿ ಹೆಚ್ಚು ಆಯಿಲ್ ರಷ್ಯಾದಿಂದ ಪರ್ಚೇಸ್ ಮಾಡ್ತಿರೋದು ಚೈನಾ.
ಭಾರತಕ್ಕಿಂತ ಅತಿ ಹೆಚ್ಚು ನ್ಯಾಚುರಲ್ ಗ್ಯಾಸ್ನ ರಷ್ಯಾದಿಂದ ಪರ್ಚೇಸ್ ಮಾಡ್ತಿರೋದು ಯುರೋಪಿಯನ್ ಯೂನಿಯನ್ ದೇಶಗಳು. ಫರ್ಟಿಲೈಸರ್ ಕೆಮಿಕಲ್ಸ್ನ ಮತ್ತು ಇವರೇನು ಯುರೇನಿಯಂನ ಪ್ರಾಡಕ್ಟ್ಗಳನ್ನ ಅತಿ ಹೆಚ್ಚು ರಷ್ಯಾದಿಂದ ಪರ್ಚೇಸ್ ಮಾಡ್ತಿರೋದು ಖುದ್ದು ಅಮೇರಿಕಾ. ಅದಕ್ಕೆ ನಮ್ಮ ಎಕ್ಸ್ಟರ್ನಲ್ ಮಿನಿಸ್ಟರ್ ಜೈಶಂಕರ್ ಹೇಳಿದ್ದು, ಯುರೋಪಿಯನ್ ಯೂನಿಯನ್ ಒಂದು ಮಧ್ಯಾಹ್ನ ಪರ್ಚೇಸ್ ಮಾಡೋದನ್ನ ನಾವು ಇಡೀ ತಿಂಗಳು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ. ಅಷ್ಟು ದೊಡ್ಡ ಮಟ್ಟದಲ್ಲಿ ವ್ಯವಹಾರ ಇಟ್ಕೊಂಡು ನೀವು ರಷ್ಯಾ ಜೊತೆಗೆ ಈ ಸಬೂಬಿಗೆ ನಾಟಕ ಆಡ್ತೀರಾ ನೋಡಿ. ಟ್ರಂಪ್ ತೆರಿಗೆ ಮೇಲೆ ತೆರಿಗೆ ಹಾಕಿದ್ರೆ ಭಾರತಕ್ಕೆ ಎಷ್ಟು ಅಡ್ವಾಂಟೇಜ್ ಆಗಿದೆ ಅಂತ ಹೇಳಿ. ರಷ್ಯಾ 5% ಅಡಿಷನಲ್ ಡಿಸ್ಕೌಂಟ್ ಕೊಟ್ಟಿದೆ ಭಾರತಕ್ಕೆ ಆಯಿಲ್ ಪರ್ಚೇಸ್ಗೆ. ಭಾರತದ ಮೇಲೆ ತಾರೀಫ್ ಹಾಕಿದ್ರೆ ಆ ತಾರೀಫ್ನ ಕಟ್ಟೋರು ಯಾರು? ಅಮೇರಿಕಾ ಜನತೆ ಸ್ವಾಮಿ. ಭಾರತಕ್ಕೆ ಏನಾಗಬೇಕಾಗಿದೆ? ಅದಕ್ಕೆ ನೂರಾರು ದಾರಿಗಳಿದ್ದಾವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ, ಯಾವ ರೀತಿ ಟ್ರಂಪ್ನ ಟಾರಿಫನ್ನು ನಲ್ಲಿಫೈ ಮಾಡೋದಕ್ಕೆ ಭಾರತ ಈಗಾಗಲೇ ಸ್ಟೆಪ್ಗಳನ್ನ ತಗೊಂಡಿದೆ. ಆ ಸ್ಟೆಪ್ಗಳನ್ನ ತಗೊಂಡಿರೋ ಕಾರಣಕ್ಕೋಸ್ಕರವೇ ಈ ಟ್ರಂಪ್ಗೆ ಕೇರೆ ಮಾಡ್ತಾ ಇಲ್ಲ ಭಾರತ. ಅದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋವನ್ನು ನೋಡಿ. ಭಾರತ ಈಗಾಗಲೇ ರಿಫಾರ್ಮ್ಗಳನ್ನ ಸ್ಟಾರ್ಟ್ ಮಾಡಿಬಿಟ್ಟಿದೆ. ಏನು ಆ ಟ್ರಂಪ್ನ ಹೊಡೆತ ಏನಿದೆ ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲೇ ಉತ್ಪಾದನೆ ಆಗ್ತಾ ಇದೆ. ಆಲ್ಟರ್ನೇಟ್ ಮಾರ್ಕೆಟ್ ನೋಡ್ತಾ ಇದೆ. ಏನು ವಿಶ್ವದ ದಕ್ಷಿಣಾಂತರ ದೇಶಗಳು ಇವುಗಳು ನಮಗೆ ಮಾರ್ಕೆಟನ್ನು ತೆರೆದಿಟ್ಟಿದ್ದಾವೆ. ಜೊತೆಗೆ ನಮ್ಮಲ್ಲೇ GST reformation ನಡೀತಾ ಇದೆ. ಭಾಳ ದೊಡ್ಡ ಒಂದು ಏನು ರಿಮಾರ್ಕಬಲ್ ಚೇಂಜ್ ಅನಿಸುತ್ತೆ ಭಾರತದ ಸ್ಟ್ರಾಟಜಿನಲ್ಲಿ. MSMEಗಳಿಗೆ ಉತ್ತೇಜನ ಆಗುತ್ತೆ, ಉದ್ಯೋಗಾವಕಾಶಗಳು ವಿಪರೀತ ಜಾಸ್ತಿ ಆಗುತ್ತೆ, ಜನಕ್ಕೆ ಕಮಾಡಿಟಿಗಳು ಅತ್ಯಂತ ಕಡಿಮೆ ಬೆಲೆಗೆ ಸಿಗ್ತವೆ, ಅಂದರೆ ಬೆಲೆ ಏರಿಕೆ ಕಡಿಮೆ ಆಗುತ್ತೆ. ಈ ರೀತಿ ಅನೇಕ ಕ್ರಮಗಳನ್ನ ಕೈಕೊಂಡು ಭಾರತ ಏನೋ ಸಸ್ಟೈನ್ ಆಗಿಬಿಡುತ್ತೆ. ಆದರೆ ನಿಜವಾದ ಹೊಡೆತ ಬೀಳ್ತಿರೋದು ಅಮೇರಿಕಾಗೆ. ನೋಡಿ, ಕಳೆದ 2.5 ದಶಕದಿಂದ ಅಮೇರಿಕದಲ್ಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿ ಅಧಿಕಾರಕ್ಕೆ ಬರಲಿ, ಡೆಮೊಕ್ರೆಟಿಕ್ ಬರಲಿ, ರಿಪಬ್ಲಿಕನ್ ಬರಲಿ, ಎಲ್ಲರೂ ಕೂಡ ಭಾರತವನ್ನು ಒಂದು ಸ್ಟ್ರಾಟಜಿಕ್ ಪಾರ್ಟ್ನರ್ ಥರ ಡೆವಲಪ್ ಮಾಡ್ಕೊಂಡು ಬಂದರು. ಭಾರತದ ಸ್ನೇಹಸ್ತ ಚಾಚ್ಕೊಂಡ್ಬಂದರು ಭಾರತಕ್ಕೆ. ಏನಕ್ಕೆ ಅಂತ ಹೇಳಿದರೆ ಚೈನಾವನ್ನು ಕಂಟ್ರೋಲ್ ಮಾಡೋದಕ್ಕೆ. ಅಮೇರಿಕಾಗೆ ಚೆನ್ನಾಗಿ ಗೊತ್ತು, ಅಮೇರಿಕಾದ ಬಹಳ ದೊಡ್ಡ ಶತ್ರು ಚೈನಾ. ಚೈನಾನ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ಭಾರತದ ಸ್ನೇಹ ಬೇಕೇ ಬೇಕು ಅಂತೇಳಿ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಪಲ್ಲಿ ಭಾರತದ ಜೊತೆ ಸಂಬಂಧವನ್ನು ಬೆಳೆಸ್ಕೊಂಡು ಬಂದರು. ಹಾಗಾಗಿನೇ ಕ್ವಾಡ್ ನಿರ್ಮಾಣ ಆಗಿದ್ದು. ಕ್ವಾಡ್ ದೇಶಗಳು ಅಂದರೆ 4 ದೇಶಗಳಿದ್ದಾವೆ, ಅಮೆರಿಕ, ಭಾರತ, ಜಪಾನ್ ಮತ್ತು ಆಸ್ಟ್ರೇಲಿಯಾ. ಈ ಕ್ವಾಡ್ ನಿರ್ಮಾಣ ಮಾಡಿದ್ದೇನೆ ಚೈನಾವನ್ನು ತಡೆಯೋದಕ್ಕೆ, ಚೈನಾದ ನೇವಿಯ ಇಂಪಾರ್ಟೆನ್ಸ್ನ ಕಡಿಮೆ ಮಾಡೋದಕ್ಕೆ. ಏನು ಇಂಡಿಯನ್ ಓಷನ್ ಭಾಗ ಏನಿದೆ, ಹಿಂದೂ ಮಹಾಸಾಗರದ ಭಾಗ ಇದೆ, ಈ ಭಾಗದಲ್ಲಿ ಚೈನಾ ಪ್ರಭಾವವನ್ನು ಕಡಿಮೆ ಮಾಡೋದಕ್ಕೆ, ಅಂದರೆ ಇಂಡೈರೆಕ್ಟ್ಲಿ ಚೈನಾವನ್ನು ಕಂಟ್ರೋಲ್ ಮಾಡೋದಕ್ಕೆ 4 ದೇಶಗಳು ಒಗ್ಗೂಡಿದ್ವು: ಜಪಾನ್, ಆಸ್ಟ್ರೇಲಿಯಾ, ಭಾರತ ಮತ್ತು ಅಮೆರಿಕ. ಭಾರತ ಸಹಕಾರ ಕೊಟ್ಟಿತ್ತು, ಆಯ್ತು ನಿಮಗೆ ಸಹಕಾರ ಮಾಡ್ತೀವಿ ಅಂತೇಳಿ, ಯಾಕೆಂದರೆ ಚೈನಾವು ನಮಗೆ ಶತ್ರುವೇ ಅಂತೇಳಿ. ಆದರೆ ಈಗೇನಾಗಿದೆ, ಈ ಟ್ರಂಪ್ನ ತಿಕ್ಕಲ್ತನದಿಂದ ಭಾರತ ಟ್ರಂಪ್ಗೆ ಗುಡ್ ಬೈ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ಮತ್ತು ಚೈನಾದ ಸಂಬಂಧ ಜಾಸ್ತಿ ಆಗ್ತಾ ಇದೆ. ಕ್ವಾಡ್ ಇವಾಗ ಭಾರತಕ್ಕೆ ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಇಂಥ ತಿಕ್ಲು ಅಧ್ಯಕ್ಷಗಳು ಬಂದರೆ ದೇಶಗಳು ಮುಂಡ ಮುಚ್ಕೊಂಡು ಹೋಗ್ತವ ಇಲ್ವೋ ಹೇಳಿ. ಹಾಗೆ ಆಗ್ತಿರೋದು ಇವತ್ತು ಅಮೆರಿಕದ ಪರಿಸ್ಥಿತಿ. ಎಲ್ಲ ದೇಶಗಳು ನಿಧಾನಕ್ಕೆ ತಿರುಗಿ ಬೀಳಕ್ಕೆ ಶುರು ಮಾಡಿಬಿಟ್ಟಿದ್ದಾವೆ, ಆಲ್ಟರ್ನೇಟ್ ಮಾರ್ಕೆಟ್ಗಳನ್ನ ಹುಡ್ಕೊಳ್ಳೋಕೆ ಶುರು ಮಾಡಿದ್ದಾವೆ. ನೋಡಿ, ಮೊನ್ನೆ ಎಂಥ ಸುಳ್ಳುಗಾರ ಅಂತ ಹೇಳಿದ್ರೆ ಟ್ರಂಪು, ಮೊನ್ನೆ ವಿಯೆಟ್ನಾಂ ಜೊತೆ ಒಂದು ಮೀಟಿಂಗ್ ನಡೀತು ಇವ್ರದ್ದು. ಅದರಲ್ಲಿ ವಿಯೆಟ್ನಾಂನ ಮಹಾಸಚಿವ ಟೋಲೆಂಟ್ ಟ್ರಂಪ್ ಜೊತೆ ಮೀಟಿಂಗ್ ಮಾಡಿದ್ರು ಇದೇ ಟ್ರೇಡ್ ವಿಚಾರದಲ್ಲಿ. ಮೀಟಿಂಗ್ ಸಕ್ಸಸ್ಫುಲ್ ಆಗಲಿಲ್ಲ. ಅಷ್ಟೊತ್ತಿಗಾಗಲೇ ಟ್ರಂಪ್ ಅವರು ಟ್ರೂತ್ ಸೋಷಿಯಲಲ್ಲಿ ಟ್ವೀಟ್ ಮಾಡಿಬಿಟ್ಟಿದ್ದಾರೆ, ಸಕ್ಸಸ್ಫುಲ್ ಆಗಿದೆ ಟ್ರೇಡ್ ಡೀಲ್ ಅಂತ ಹೇಳಿ. ಎಂತಹ ಮಹಾ ಸುಳ್ಳುಗಾರ ರೀ! ಮೊನ್ನೆ ಹೋಗಿ ಪುಟಿನ್ ಜೊತೆ ಮೀಟಿಂಗ್ ಮಾಡ್ಬೇಕಾದ್ರೆ ಅದಕ್ಕೆ ಮುಂಚೆ ಏನು ಅಬ್ಬರ್ಸಿದ್ದು ಕೇಳಬೇಕು ಟ್ರಂಪು, ಇದು ಕಡೆ ಮೀಟಿಂಗು ಪುಟಿನ್ ಜೊತೆ, ನಾವು ಅಕಸ್ಮಾತ್ ಇದೇನೋ ಸಕ್ಸಸ್ಫುಲ್ ಆಗಲಿಲ್ಲ ಅಂತ ಹೇಳಿದ್ರೆ ಕಠಿಣವಾದ ಕ್ರಮಗಳನ್ನ ತಗೊಂತೀವಿ ಅಂತ ಹೇಳಿ ಸುಮಾರು 3 ಗಂಟೆ ಪುಟಿನ್ ಜೊತೆ ಮಾತಾಡಿದ್ರು. ಪುಟಿನ್ ಅವರ ಕಂಡೀಷನ್ಗೆ ಬರೋ ಹಾಗಿದ್ರೆ ಬನ್ನಿ ಅಂತಲೇ ಚೆನ್ನಾಗಿ ಬಗ್ಸಿದ್ರು ಟ್ರಂಪ್ನ. ಇಷ್ಟೆಲ್ಲಾದ್ರೂ ಕೂಡ ಮೀಟಿಂಗ್ ಸಕ್ಸಸ್ಫುಲ್ ಆಗಲೇ ಇಲ್ಲ. ರಷ್ಯಾ ಉಕ್ರೇನ್ ಯುದ್ಧ ನಿಂತೇ ಇಲ್ಲ. ಏನು ಕ್ರಮ ತಗೊಂಡ್ರಿ ರಷ್ಯಾ ಮೇಲೆ? ಏನೂ ತಗೊಳಕ್ಕಾಗ್ತಿಲ್ಲ ನಿಮ್ಮ ಕೈಲಿ. ಇದು ಟ್ರಂಪ್ನ ಅಸಲಿಯತ್ತು. ಈ ಟ್ರಂಪ್ ಹುಚ್ಚುತನದಿಂದ ಇದು ಅಮೇರಿಕದ ಎಕನಾಮಿನೇ ಬಿದ್ದೋಗ್ತಾ ಇದೆ ರೀ. ಬೆಲೆಗಳು ವಿಪರೀತ ಜಾಸ್ತಿ ಆಗೋಗಿದ್ದಾವೆ. ಎಕನಾಮಿ ಹೇಳಿದ್ನಲ್ಲ ಕುಸಿದೋಗಿದೆ, ಇನ್ಫ್ಲೇಷನ್ ವಿಪರೀತ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದನ್ನು ಕಾಂಪನ್ಸೇಟ್ ಮಾಡೋದಕ್ಕೆ ಒಂದಷ್ಟು ದೇಶಗಳ ಇನ್ವೆಸ್ಟ್ಮೆಂಟ್ಗೆ ಅವ್ರು ಮಾತಾಡಿದ್ರು, ಒಂದಷ್ಟು ದೇಶಗಳೇನು ಒಪ್ಪಿದ್ದಾವೆ. ಅದು ಇದಕ್ಕೆ 4-5 ವರ್ಷಗಳು ಬೇಕು. ಈ ಮನುಷ್ಯ ಇರೋದೇನೆ ಇನ್ನು 3 ವರ್ಷ. ಅಂದರೆ ಇವರಿದ್ದಾಗಂತೂ ಎಕನಾಮಿ ಸರಿ ಹೋಗೋದೇ ಇಲ್ಲ. ಎಲ್ಲ ದೇಶಗಳ ಮೇಲೆ ತಾರೀಫ್ ಹಾಕಿ ಅತಿ ಹೆಚ್ಚು ತಾರೀಫನ್ನು ಭಾರತದ ಮೇಲೆ ಹಾಕೋದ್ರಿಂದ, ಈಗ ನೋಡಿ, ತಾರೀಫ್ ಅಂತ ಹೇಳಿದ್ರೆ ಯಾರ ಮೇಲೆ ಹಾಕೋದು? ತಾರೀಫ್ ಅಂತ ಹೇಳಿದ್ರೆ ಭಾರತದ ಮೇಲೆ ಅಲ್ಲ, ತಾರೀಫ್ ಅವ್ರ ದೇಶದವ್ರ ಮೇಲೆ ಹಾಕೋದು. ಭಾರತದ ಪ್ರಾಡಕ್ಟ್ಗಳನ್ನು ಕೊಂಡ್ಕೋಬೇಕು ಅಂತೇಳಿ ನೀವು ಜಾಸ್ತಿ ದುಡ್ಡು ಕೊಡಬೇಕು ಅಂತೇಳಿ ಯಾರಿಗೆ ಹಾಕೋದು? ಅಮೆರಿಕದ ಪ್ರಜೆಗಳ ಮೇಲೆ. ಹಾಗಾಗಿ ಏನಾಗಿದೆ, ಇವತ್ತು ಇಂಪೋರ್ಟರ್ಸ್ನ ಕಡಿಮೆ ಮಾಡ್ತಾರೆ. ಎಲ್ಲ ಏನು ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟಲ್ ಸ್ಟೋರ್ಗಳಲ್ಲಿ ಶೆಲ್ಫ್ಗಳೇ ಖಾಲಿ ಇದ್ದಾವೆ, ಪ್ರಾಡಕ್ಟ್ಗಳೇ ಇಲ್ಲ. ಅಮೇರಿಕಾದಲ್ಲಿ ಇಂಟರ್ನಲ್ ಪ್ರೊಡಕ್ಷನ್ ಜಾಸ್ತಿ ಇಲ್ಲ, ಬೇರೆ ದೇಶದ ಮೇಲೆ ಡಿಪೆಂಡ್ ಆಗಲೇಬೇಕು. ಅದೇ ಈ ಟ್ರಂಪ್ ಹುಚ್ಚುತನದಿಂದ ಏನಾಗಿದೆ, ಜನಗಳಿಗೆ ಇವತ್ತು ವಿಪರೀತ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಬೆಲೆ ಕೊಡ್ತೀವಿ ಅಂದ್ರೂ ಕೂಡ ಪ್ರಾಡಕ್ಟ್ಗಳೇ ಸಿಗ್ತಾ ಇಲ್ಲ. ದೇಶದ ಎಕನಾಮಿ ಕುಸಿದೋಗ್ತಾ ಇದೆ. ಇನ್ನೊಂದು ಕಡೆಗೆ ಭಾರತದ ಎಕನಾಮಿ ಇಡೀ ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. India is emerging at the world power house. ಅದು ಎಕನಾಮಿ ಇರ್ಬೋದು, ಅದು ಡಿಫೆನ್ಸ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಎಲ್ಲ ವಿಷಯದಲ್ಲೂ ಕೂಡ ಭಾರತ ಜಗತ್ತಿನ ಗ್ಲೋಬಲ್ ಲೀಡರ್ ಆಗಿ ಎಮರ್ಜ್ ಆಗ್ತಾ ಇದೆ. ಯಾಕೆ ಟ್ರಂಪ್ನ ತಾರೀಫನ್ನ ವಿರೋಧ ಮಾಡಿದ್ರು, ಯಾಕೆ ಟ್ರಂಪ್ಗೆ ಭಾರತದ ಮೇಲೆ modi ಮೇಲೆ ಇಷ್ಟೊಂದು ಕೋಪ ಬಂದಿದೆ ಅಂತ ಹೇಳಿದ್ರೆ, ಭಾರತ ಅಥವಾ modi ತಮ್ಮ ರೈತರನ್ನ ಉಳಿಸೋದಕ್ಕೋಸ್ಕರ, ನಮ್ಮ ಏನು ದನಗಾಹಿಗಳನ್ನ ಉಳಿಸೋದಕ್ಕೋಸ್ಕರ, ನಮ್ಮ ಕಾರ್ಖಾನೆಗಳನ್ನ MSMEಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನು ಅಮೆರಿಕದ ಜಾಲಕ್ಕೆ ಬೀಳಲಿಲ್ಲ. ಅಮೆರಿಕ ಟ್ರಂಪ್ ಹೇಳಿದ್ರು, ನಾವೆಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನ ನಿಮಗೆ ಕಳಿಸ್ಬಿಡ್ತೀವಿ ಅಂತೇಳಿ. ಬಂದಿದ್ರೆ ನಮ್ಮ ರೈತ ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು, ನಮ್ಮ ರೈತನ ಭಾಳ ಬೆಂಕಿ ಬಿದ್ದೋಗೋದು. ಅದೇ ರೀತಿ ಏನು ಡೈರಿ ಪ್ರಾಡಕ್ಟ್ಗಳು ಕೂಡ ಅಮೆರಿಕ ಹೇಳ್ದಂಗೆ ಕೇಳಿದಿದ್ರೆ ನಮ್ಮ ಡೈರಿ ಪ್ರಾಡಕ್ಟ್ಗಳಿಗೆ ಹೇಳೋರು ಕೇಳೋರು ಗತಿ ಇರ್ತಿರ್ಲಿಲ್ಲ. ನಮ್ಮ ಇಂಡಸ್ಟ್ರಿಗಳು ಮುಳುಗೋಗಿರೋವು, ಸಣ್ಣ ಪುಟ್ಟ ಇಂಡಸ್ಟ್ರಿಗಳು ಮುಳುಗೋಗಿರೋವು. ನಮ್ಮ ರೈತರನ್ನು ಬದುಕಿಸೋದಕ್ಕೋಸ್ಕರ, ಏನು ಈ ಹೈನುಗಾರಿಕೆ ಮಾಡ್ತಿರ್ತಕ್ಕಂಥನ್ನ ಬದುಕೋದಕ್ಕೋಸ್ಕರ, ನಮ್ಮ ಇಂಡಸ್ಟ್ರಿಯನ್ನು ಬದುಕೋದಕ್ಕೋಸ್ಕರ modi ದೊಡ್ಡ ರಿಸ್ಕ್ ತಗೊಳ್ಳೋಕ್ಕೆ ಸಿದ್ಧ ಆದರು. ಅಮೇರಿಕದ ಜಾಲಕ್ಕೆ ಬೀಳಲಿಲ್ಲ. ಇದು ತಡ್ಕೊಳಕ್ಕಾಗ್ತಿಲ್ಲ ಟ್ರಂಪ್ಗೆ. ಹೇಗಾದರೂ ಮಾಡಿ ಭಾರತವನ್ನು ಬಗ್ಗು ಬಡಿಲೇಬೇಕು ಅಂತೇಳಿ ಎಲ್ಲ ಪಟ್ಟಾಗ್ತಾ ಇದ್ದಾರೆ. ಆ ಪಟ್ಟುಗಳಿಗೆಲ್ಲ ಡಬಲ್ ಪಟ್ಟಾಕಿ ಉತ್ತರ ಕೊಡ್ತಾ ಇದೆ ಭಾರತ. ನಾನು ಅದಕ್ಕೆ ಹೇಳಿದೆ modiಯವರ ವಿಚಾರದಲ್ಲಿ, India is in safe hands ಅಂತೇಳಿ, ಭಾರತ ಒಂದು ಸುರಕ್ಷಿತವಾದ ಕೈಯಲ್ಲಿದೆ ಅಂತ ಹೇಳಿ. ಖುಷಿಯಾಗುತ್ತೆ ರೀ ಭಾರತದಲ್ಲಿರೋದಕ್ಕೆ modi ಅಂತ ಒಬ್ಬ ಲೀಡರ್ ಕೆಳಗಡೆಗೆ. ನಮಸ್ಕಾರ.